ಸರ್ವವಲ್ಲಭರಾದ ದೇವರೇ, ನಿಮಗೆ ಸ್ತೋತ್ರ. ಸರ್ವವ್ಯಾಪಿಯಾದ ದೇವರೇ, ನಿಮಗೆ ಸ್ತೋತ್ರ. ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರ. ಸರ್ವಶಕ್ತರಾದ ತಂದೆಯೇ, ನಿಮಗೆ ಸ್ತೋತ್ರ. ಸೃಷ್ಟಿಕರ್ತರಾದ ತಂದೆಯೇ, ನಿಮಗೆ ಸ್ತೋತ್ರ. ಪರಮಪೂಜ್ಯ ತಂದೆಯೇ, ನಿಮಗೆ ಸ್ತೋತ್ರ. ಜೀವವುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ಆದಿಯೂ ಅಂತ್ಯವೂ ಆಗಿರುವ ತಂದೆಯೇ, ನಿಮಗೆ ಸ್ತೋತ್ರ. ಯುಗ ಯುಗಾಂತರಕ್ಕೂ ದೇವರಾಗಿರುವ ತಂದೆಯೇ, ನಿಮಗೆ ಸ್ತೋತ್ರ. ಮಹೋನ್ನತರಾದ ದೇವರೇ, ನಿಮಗೆ ಸ್ತೋತ್ರ. ಪರಲೋಕ ಭೂಲೋಕಗಳ ಒಡೆಯರಾದ ದೇವರೇ, ನಿಮಗೆ ಸ್ತೋತ್ರ. ನೀತಿಯ ರಾಜರೇ, ನಿಮಗೆ ಸ್ತೋತ್ರ. ನಿರ್ಮಲವುಳ್ಳ ರಾಜರೇ, ನಿಮಗೆ ಸ್ತೋತ್ರ. ರಾಜಾದಿರಾಜರೇ, ಕರುಣೆಯುಳ್ಳ ದೇವರೇ, ನಿಮಗೆ ಸ್ತೋತ್ರ. ಈ ದಿನವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ಜೀವಂತವಾಗಿಟ್ಟದಕ್ಕಾಗಿ ಸ್ತೋತ್ರ. ಈ ಒಂದು ದಿನದಲ್ಲಿ ಆಶೀರ್ವಾದದ ಮಗನಾಗಿಯೂ, ನಿಮ್ಮ ಯೋಜನೆಯಂತೆ ಜೀವಿಸುವ ಮಗನಾಗಿಯೂ, ನಿಮ್ಮನ್ನು ಬಹಳವಾಗಿ ಪ್ರೀತಿಸುವ ಮಗನಾಗಿಯೂ, ನಿಮಗೆ ಸಾಕ್ಷಿಯ ಮಗನಾಗಿ, ನಿಮ್ಮ ನಾಮವನ್ನು ಮಹಿಮೆಪಡಿಸುವಂಥ ಮಗನಾಗಿ ಜೀವಿಸುವಂತೆ ನನ್ನನ್ನು ಆಶೀರ್ವದಿಸಿರಿ. ನೀವು ಆಶೀರ್ವದಿಸುವುದಕ್ಕಾಗಿ ಸ್ತೋತ್ರ. ಕೀರ್ತನೆಗಳ ಗ್ರಂಥ 18ನೇ ಅಧ್ಯಾಯ ವಾಕ್ಯ 2ರಲ್ಲಿ, ನನ್ನ ವಿಮೋಚಕರು, ನನ್ನ ದೇವರು, ನನ್ನ ಆಶ್ರಯ ದುರ್ಗವು, ನನ್ನ ಗುರಾಣಿಯು, ನನ್ನ ರಕ್ಷಕರು, ನನ್ನ ಬಂಡೆಯು, ನನ್ನ ಕೋಟೆಯು ಆಗಿರುವ ತಂದೆಯೇ, ನಿಮಗೆ ಸ್ತೋತ್ರ. ನಿಮಗೆ ಕೋಟ್ಯಾನುಕೋಟಿ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಿದ್ದೇವೆ ಸ್ವಾಮಿ. ಯೆಶಾಯ ಪ್ರವಾದಿಯ ಗ್ರಂಥ 64ನೇ ಅಧ್ಯಾಯ 8ನೇ ವಾಕ್ಯ ನುಡಿಯುವಂತೆ, ಯೆಶಾಯ ಪ್ರವಾದಿಯ ಗ್ರಂಥ 64ನೇ ಅಧ್ಯಾಯ ವಾಕ್ಯ 8ರಲ್ಲಿ ನುಡಿಯುವಂತೆ, ಅಪ್ಪ ತಂದೆಯೇ, ನೀವೇ ನಮ್ಮ ದೇವರು, ನೀವು ನಮ್ಮನ್ನು ಉಂಟು ಮಾಡಿದವರು, ನಮ್ಮ ರಕ್ಷಕರು. ನಾವು ಜೇಡಿ ಮಣ್ಣು, ನಾವು ಜೇಡಿ ಮಣ್ಣು. ನಿಮ್ಮ ಕೈಯ ಕೃತಿಗಳು ನಾವಾಗಿದ್ದೇವೆ ಸ್ವಾಮಿ. ನಿಮ್ಮ ಕೈಯ ಕೃತಿಗಳು ನಾವಾಗಿದ್ದೇವೆ. ಅಪ್ಪ, ನಾವು ಮಾಡಿರುವ ಒಂದೊಂದು ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತೇವೆ ಸ್ವಾಮಿ. ಅಪ್ಪ, ನಾವು ಮಾಡಿರುವ ಒಂದೊಂದು ಪಾಪಗಳಿಗೆ ಕ್ಷಮೆ ಯಾಚಿಸುತ್ತೇವೆ. ನಿಮಗೆ ವಿರುದ್ಧವಾಗಿ ಮಾಡಿರುವ ಒಂದೊಂದು ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತೇವೆ ದೇವ. ನಿಮಗೆ ವಿರುದ್ಧವಾಗಿ, ನಿಮ್ಮ ವಾಕ್ಯಕ್ಕೆ ವಿರುದ್ಧವಾಗಿ, ನಿಮ್ಮ ಯೋಜನೆಗೆ ವಿರುದ್ಧವಾಗಿ, ನಿಮ್ಮ ಪ್ರವಾದನೆಗೆ ವಿರುದ್ಧವಾಗಿ, ನಿಮ್ಮ ಚಿತ್ತಕ್ಕೆ ವಿರುದ್ಧವಾಗಿ ನಾವು ಜೀವಿಸಿದ್ದೇವೆ, ಜೀವಿಸುತ್ತಿದ್ದೇವೆ. ಅಪ್ಪ, ನಮ್ಮನ್ನು ಮನ್ನಿಸಿರಿ, ನಮ್ಮನ್ನು ಮನ್ನಿಸಿರಿ ಸ್ವಾಮಿ. ನಮ್ಮ ಮೇಲೆ ಕೋಪಗೊಳ್ಳದಿರಿ ದೇವ, ನಮ್ಮ ಮೇಲೆ ಕೋಪಗೊಳ್ಳದಿರಿ. ನಮ್ಮ ಅಕ್ರಮಗಳನ್ನು ನೆನೆಸದಿರಿ ಸ್ವಾಮಿ. ಇಲ್ಲಿಯವರೆಗೆ ನಮ್ಮ ಅವಿವೇಕದಿಂದ, ನಮ್ಮ ಅಜಾಗರೂಕತೆಯಿಂದ ನಾವು ಮಾಡಿದ ಎಲ್ಲ ಪಾಪಗಳಿಗಾಗಿ, ಪ್ರತಿಯೊಂದು ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತಿದ್ದೇವೆ ಸ್ವಾಮಿ. ನಿಮ್ಮ ವಾಗ್ದಾನಗಳನ್ನು ನಾವು ಅರಿತುಕೊಳ್ಳಲಿಲ್ಲ, ನಿಮ್ಮ ಪ್ರೀತಿಯನ್ನು ನಾವು ಸವಿಯಲಿಲ್ಲ, ನಿಮ್ಮ ಪ್ರೀತಿಯನ್ನು ಗಣನೆಗೆ ತೆಗೆದುಕೊಂಡಿಲ್ಲ ಸ್ವಾಮಿ. ಯೆರೆಮೀಯ ಪ್ರವಾದಿ ಗ್ರಂಥ 7ನೇ ಅಧ್ಯಾಯ 23ನೇ ವಾಕ್ಯದಲ್ಲಿ ನೀವು ಹೀಗೆಂದು ನುಡಿಯುತ್ತೀರಿ. ಪ್ರವಾದಿ ಯೆರೆಮೀಯನ ಗ್ರಂಥ 7ನೇ ಅಧ್ಯಾಯ 23ನೇ ವಾಕ್ಯದಲ್ಲಿ ನೀವು ಹೀಗೆಂದು ನುಡಿಯುತ್ತೀರಿ, ನಾನು ಕೊಟ್ಟ ಒಂದು ಕಟ್ಟಳೆ, ನಾನು ಕೊಟ್ಟದ್ದು ಒಂದೇ ಒಂದು ಕಟ್ಟಳೆ, ಈ ಲೋಕದ ಜನರಿಗೆ ನಾನು ಕೊಟ್ಟದ್ದು ಒಂದೇ ಒಂದು ಕಟ್ಟಳೆ, ನನ್ನ ಮಾತಿಗೆ ಕಿವಿಗೊಡಿ, ನಾನು ನಿಮಗೆ ದೇವರಾಗಿರುವೆನೆಂದು ವಾಗ್ದಾನ ಮಾಡಿದ್ದೀರಿ. ನನ್ನ ಮಾತಿಗೆ ಕಿವಿಗೊಡಿ, ನಾನು ನಿಮಗೆ ದೇವರಾಗಿರುವೆನು ಎಂದು ವಾಗ್ದಾನ ಮಾಡಿದ್ದೀರಿ ಸ್ವಾಮಿ. ಅಪ್ಪ, ನಿಮ್ಮ ಮಾತಿಗೆ ನಾವು ಕಿವಿಗೊಡದೆ, ನಿಮ್ಮ ಮಾತಿಗೆ ನಾವು ಕಿವಿಗೊಡದೆ ಇಲ್ಲಿಯ ತನಕ, ಈ ಕ್ಷಣದವರೆಗೆ ಲೋಕಕ್ಕೆ ಕಿವಿಕೊಟ್ಟು ಅಪ್ಪ ನಿಮ್ಮ ಪ್ರೀತಿಯನ್ನು ನಾವು ಸವಿಯಲು ಸಾಧ್ಯವಾಗದೆ ಲೋಕದ ಆಚಾರ ವಿಚಾರಗಳಲ್ಲಿ ಹೆಚ್ಚು ಗಮನ ಹರಿಸುತ್ತಾ ಅಪ್ಪ ನಿಮ್ಮ ಮಾತಿಗೆ ನಾವು ಕಿವಿಗೊಡದೆ ನಾವು ಜೀವಿಸಿದ್ದೇವೆ ಸ್ವಾಮಿ.
ಅಪ್ಪ, ನಮ್ಮ ಮೇಲೆ ಅತಿ ಕೋಪಗೊಳ್ಳದಿರಿ ದೇವ. ನಮ್ಮ ಅಕ್ರಮಗಳ ಮೇಲೆ, ನಮ್ಮ ಅಕ್ರಮಗಳಿಗಾಗಿ ನಮ್ಮ ಮೇಲೆ ಕೋಪಗೊಳ್ಳದಿರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿ ಯೇಸುವೆ. ಯೇಸುವೆ, ನಮ್ಮ ಮೇಲೆ ದಯೆ ತೋರಿ. ನನ್ನ ಮಾತಿಗೆ ಕಿವಿಗೊಡಿ, ನಾನು ದೇವರಾಗಿರುವೆನು, ನೀವು ನನ್ನ ಪ್ರಜೆಯಾಗಿರುವಿರಿ ಎಂದು ನುಡಿದಿದ್ದೀರಿ. ನಿಮಗೆ ಹಿತವಾಗುವಂತೆ ನಾನು ವಿಧಿಸಿದ ಮಾರ್ಗದಲ್ಲಿ ನಡೆಯಿರಿ. ನಿಮಗೆ ಹಿತವಾಗುವಂತೆ ನಾನು ವಿಧಿಸಿದ ಮಾರ್ಗದಲ್ಲೇ ನಡೆಯಿರಿ ಎಂದು ನುಡಿದಿದ್ದೀರಿ. ಅಪ್ಪ, ನೀವು ಆ ವಿಧಿಸಿದಂಥ ಕಟ್ಟಳೆ ನಮ್ಮ ಹಿತಕ್ಕಾಗಿ ಎಂಬುದನ್ನು ಅರಿಯದೆ ನಾವು ಅಯ್ಯೋ ಇಷ್ಟು ಕಷ್ಟನೇ, ಲೋಕದ ಆಸೆಗೆ ಒಳಪಟ್ಟು, ಲೋಕದ ಬಣ್ಣಕ್ಕೆ ಒಳಪಟ್ಟು, ಅಪ್ಪ ಲೋಕದ ಚಿಂತೆಗಳಿಗೆ, ಲೋಕವನ್ನು ಮೆಚ್ಚಿಸುವುದಕ್ಕಾಗಿ ಅಪ್ಪ ನಿಮ್ಮ ಪ್ರೀತಿಯಿಂದ ನಾವು ಬೇರ್ಪಟ್ಟಿದ್ದೇವೆ ಸ್ವಾಮಿ. ನಿಮ್ಮ ಕರಗಳಿಂದ ನಾವು ಬೇರ್ಪಟ್ಟಿದ್ದೇವೆ. ಯೇಸುವೇ, ನಮ್ಮನ್ನು ಮನ್ನಿಸಿರಿ. ಯೇಸುವೇ, ನಮ್ಮನ್ನು ಮನ್ನಿಸಿರಿ ಸ್ವಾಮಿ. ಮನ್ನಿಸುವುದಕ್ಕಾಗಿ ಸ್ತೋತ್ರ, ಮನ್ನಿಸುವುದಕ್ಕಾಗಿ ಸ್ತೋತ್ರ. ಯೇಸುವೇ, ನಿಮಗೆ ಸ್ತೋತ್ರ. ಯೇಸುವೇ, ನಿಮಗೆ ವಂದನೆ. ಯೇಸುವೇ, ನಿಮಗೆ ಆರಾಧನೆ. ಯೇಸುವೇ, ನಿಮಗೆ ಮಹಿಮೆ. ಯೇಸುವೇ, ನಾವು ಮಾಡಿದ ಒಂದೊಂದು ಪಾಪಗಳ ಮೇಲೆ ಕರುಣೆ ತೋರಿರಿ ಸ್ವಾಮಿ. ನಾವು ಮಾಡಿರುವ ಒಂದೊಂದು ಪಾಪಗಳ ಮೇಲೆ ಕರುಣೆ ತೋರಿರಿ. ನಾವು ಮಾಡಿರುವ ಪಾಪಗಳಿಂದ ನಾವು ದಂಡಿಸಲ್ಪಡದ ಹಾಗೆ ಅಪ್ಪ ನಮ್ಮನ್ನು ರಕ್ಷಿಸಿ ಕಾಪಾಡಿರಿ, ನಮ್ಮನ್ನು ರಕ್ಷಿಸಿ ಕಾಪಾಡಿರಿ. ನಮ್ಮ ಮಕ್ಕಳನ್ನು ದಂಡಿಸಲ್ಪಡದ ಹಾಗೆ, ನಾವು ಮಾಡಿದ ಪಾಪಗಳು, ನಾವು ಮಾಡಿದ ದ್ರೋಹಗಳು ನಮ್ಮ ಮಕ್ಕಳನ್ನು ದಂಡಿಸಲ್ಪಡದ ಹಾಗೆ ಯೇಸುವೇ, ಯೇಸುವೇ, ನಮ್ಮ ಪಾಪಗಳ ಮೇಲೆ ದಯೆ ತೋರಿ ಸ್ವಾಮಿ. ನಮ್ಮ ಮೇಲೆ ದಯೆ ತೋರಿರಿ, ನಮ್ಮ ಮೇಲೆ ಕರುಣೆ ತೋರಿರಿ ಯೇಸುವೆ. ನಮ್ಮ ಪಾಪಗಳಿಗೆ ಕ್ಷಮೆ ನೀಡಿರಿ ಯೇಸುವೆ. ನಾವು ಮಾಡಿದ ಪಾಪಗಳಿಗೆ ಕ್ಷಮೆ ನೀಡಿರಿ ಸ್ವಾಮಿ. ನಾವು ನರಕದ ಪ್ರವೇಶ ಮಾಡದ ಹಾಗೆ, ನರಕದ ಪ್ರವೇಶ ಮಾಡದ ಹಾಗೆ ಅಪ್ಪ, ನರಕದ ಒಳಗಡೆ ಹೋಗದ ಹಾಗೆ ನಮ್ಮ ಆತ್ಮವನ್ನು ರಕ್ಷಿಸಿರಿ. ನಿಮ್ಮ ಪರಿಶುದ್ಧವಾದ ರಕ್ತದಿಂದ ತೊಳೆಯಿರಿ ಸ್ವಾಮಿ. ನಿಮ್ಮ ಪರಿಶುದ್ಧವಾದ ರಕ್ತದಿಂದ ನಮ್ಮನ್ನು ತೊಳೆದು ಯೇಸುವೇ, ನಮ್ಮನ್ನು ತೊಳೆದು ಅಪ್ಪ ನಮ್ಮ ಪಾಪಗಳಿಗೆ ಕ್ಷಮೆಯನ್ನು ನೀಡಿರಿ ಸ್ವಾಮಿ. ನಮ್ಮ ಪಾಪಗಳಿಗೆ ಕ್ಷಮೆಯನ್ನು ನೀಡಿರಿ. ನಮ್ಮ ಸಂತತಿಯ ಮೇಲೆ ನಿಮ್ಮ ಕೋಪ ಇಳಿದು ಬರದ ಹಾಗೆ, ನಮ್ಮ ಸಂತತಿಯ ಮೇಲೆ ನಿಮ್ಮ ಕೋಪ ಇಳಿದು ಬರದಂತೆ ರಕ್ಷಿಸಿ ಕಾಪಾಡಿರಿ ಸ್ವಾಮಿ. ಯೇಸುವೇ, ರಕ್ಷಿಸಿ ಕಾಪಾಡಿರಿ ಯೇಸುವೇ.
ನಾವು ಮಾಡಿದ ಒಂದೊಂದು ಪಾಪಗಳಿಗಾಗಿ ಕ್ಷಮೆ ಯಾಚಿಸುತ್ತಿದ್ದೇವೆ ಸ್ವಾಮಿ. ನಾವು ಮಾಡಿದ ನಿಮಗೆ ವಿರುದ್ಧವಾಗಿ, ನಿಮ್ಮ ಮಾತಿಗೆ ಕಿವಿಗೊಡದೆ, ನಿಮ್ಮ ಮಾತಿಗೆ ಕಿವಿಗೊಡದೆ ಪ್ರತಿದಿನ ಪ್ರತಿ ಕ್ಷಣ ನಿಮ್ಮ ಮಾತನ್ನು ತಿರಸ್ಕಾರ ಮಾಡುತ್ತಾ, ನಿಮ್ಮ ಮಾತನ್ನು ತಿರಸ್ಕಾರ ಮಾಡುತ್ತಾ ನಾವು ಜೀವಿಸುತ್ತಿದ್ದೇವೆ ಅಪ್ಪ. ಇನ್ನು ಮುಂದೆ ಆ ರೀತಿ ಮಾಡೋದಿಲ್ಲ ಅಪ್ಪ. ನಿಮ್ಮ ಮಾತಿಗೆ ನಾವು ಕಿವಿಗೊಡುತ್ತೇವೆ. ನಿಮ್ಮ ಮಾತಿಗೆ ನಾವು ಕಿವಿಗೊಟ್ಟು ಜೀವಿಸುವಂತೆ, ನಿಮ್ಮ ಮಾತಿಗೆ ನಾವು ಕಿವಿಗೊಟ್ಟು ಜೀವಿಸುವಂತೆ ಅಪ್ಪ ನಮ್ಮನ್ನು ಆಶೀರ್ವದಿಸಿರಿ, ನಮ್ಮನ್ನು ಬಲಪಡಿಸಿರಿ ಸ್ವಾಮಿ. ಬಲಪಡಿಸುವುದಕ್ಕಾಗಿ ಸ್ತೋತ್ರ, ನಮ್ಮನ್ನು ಆಶೀರ್ವದಿಸುವುದಕ್ಕಾಗಿ ಸ್ತೋತ್ರ ಅಪ್ಪ. ನಮಗೆ ಜ್ಞಾನವನ್ನು, ವಿವೇಕವನ್ನು ಕರುಣಿಸಿರಿ. ಪರಿಶುದ್ಧಾತ್ಮರಿಂದ ನಮ್ಮನ್ನು ತುಂಬಿಸಿರಿ. ಪರಿಶುದ್ಧಾತ್ಮರ ಜ್ಞಾನದಿಂದ ನಮ್ಮನ್ನು ತುಂಬಿಸಿರಿ. ಈ ಮುಂಬರುವ ದಿನಗಳಲ್ಲಿ, ಮುಂದಿನ ನಮ್ಮ ಜೀವಿತದಲ್ಲಿ ನಾವು ನಿಮ್ಮ ಮಾತಿಗೆ ವಿರುದ್ಧವಾಗಿ ನಡೆಯದ ಹಾಗೆ, ನಡೆಯದಂತೆ ನಮ್ಮನ್ನು ರಕ್ಷಿಸಿ ಕಾಪಾಡಿರಿ ಸ್ವಾಮಿ. ನಮ್ಮನ್ನು ರಕ್ಷಿಸಿ ಕಾಪಾಡಿರಿ. ನಮ್ಮ ಮೇಲೆ ಅತಿ ಕೋಪಗೊಳ್ಳದಿರಿ ಸ್ವಾಮಿ, ಅತಿ ಕೋಪಗೊಳ್ಳದಿರಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ, ನಮ್ಮ ಮೇಲೆ ದಯೆ ತೋರಿದಕ್ಕಾಗಿ ಸ್ತೋತ್ರ, ನಮ್ಮ ಮೇಲೆ ಕರುಣೆ ತೋರಿದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರೀತಿ, ನಿಮ್ಮ ಕರುಣೆ, ನಿಮ್ಮ ಅಮೃತವಾದ ಹಸ್ತದಿಂದ ನಮ್ಮನ್ನು ಮುಟ್ಟಿ ರಕ್ಷಿಸಿ ಕಾಪಾಡಿದ್ದಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಿದ್ದೇವೆ. ಆಮೆನ್, ಆಮೆನ್, ಆಮೆನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭೂಮಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೆನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮನಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದಾಗೆ ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ. ಆಮೆನ್. ಪ್ರಭು ಯೇಸು ಕ್ರಿಸ್ತರು ನಿಮ್ಮನ್ನು ನಿಮ್ಮ ಕುಟುಂಬದಲ್ಲಿರುವ ಒಬ್ಬೊಬ್ಬರನ್ನು ಆಶೀರ್ವದಿಸಲಿ. ಆಮೆನ್.